Good evening ಎವ್ರಿಬಡಿಗೆ, ಎಲ್ಲರಿಗೂ ನಮಸ್ಕಾರ. ಆ್ಯಕ್ಚುಲಿ ನಮ್ಮ ಸಂತೋಷ್ ಅಚೀವ್ ಮಾಡಿದಲ್ಲಿ ಅದೇ ಮಾಡೆಲ್ ನನಗೆ, ನೀನು ನೀವಲ್ಲ, ಅದೇ ಮಾಡೆಲ್. ನೀವು ಸ್ಕೌಟ್ನಲ್ಲಿದ್ರಿ, ನಾನು ಎನ್ ಸಿ ಸಿಯಲ್ಲಿದ್ದೆ, ಅಷ್ಟೇ ಡಿಫರೆನ್ಸ್. ಆ what I am a pharmacist. ಆ ಎನ್ ಸಿ ಸಿಯಲ್ಲಿ ಕಲಿಯುವುದುಂಟಲ್ಲ ಇವರು ಕಲ್ತದ್ದು ಸ್ಕೌಟ್ನಲ್ಲಿ, ಅದು ಬೇಸಿಕ್ ಥಿಂಗ್. How ನೀವು you can help the people, how community can develop ಅಂತ ಅಂಥದ್ದು. ಅದೇ ಮಾಡಿಕೊಂಡು ಒಳ್ಳೆ ಸಮಾಜ ಸೇವೆ ಮಾಡಿಕೊಂಡು ಇಲ್ಲಿದ್ದೆ. ಮತ್ತೆ ಅಬುಧಾಬಿಗೆ ಹೋದೆ. ಇಲ್ಲಿ ಸಾಲ ಆಯಿತು, ಹಣ ಇಲ್ಲ, ನಿಮ್ಮಂಥ ಸಂಸ್ಥೆ ಇರಲಿಲ್ಲ ಅವಾಗ ನಮ್ಗೆ ಕೊಡಲಿಕ್ಕೆ. ಅಲ್ಲಿ ಹೋಗಿ ಎಲ್ಲ ಒಂದೇ ವರ್ಷದಲ್ಲಿ ಔಟ್ಡೋರ್ ಸೇಲ್ಸ್ಮನ್ ಆಗಿ ಬೇ ಕೆಲಸ ಮಾಡಿ, thanks to that royal family, that king and the locals, they supported me like anything. ಅವ ರಾಜ, ಅಲ್ಲಿ ರಾಜದನಲ್ಲ, ಅವರು ಇಷ್ಟೊಂದು ಒಳ್ಳೆ ಜನ. ನಾವು ಈಗ ಹೋದಾಗ ಕಂಪ್ಲೀಟ್ ಬಾ, ನಿನ್ನ ಹತ್ರ ಹಣ ಎಷ್ಟು ಕುಂಟು ಕೇಳೋದಿಲ್ಲ. First salesman in the country. ಆ ಮದ್ದು ಮಾರುವುದು ನಾನು ಫಸ್ಟ್ ಅಲ್ಲಿ. ಔಟ್ಡೋರ್ ಸೇಲ್ಮನ್ ಸೇಲ್ಸ್ಮನ್ ಅಂತ ಇರೋದು ನಾನೇ ಫಸ್ಟ್. ಹಾಗಾಗಿ ಒಳ್ಳೆ ಕ್ರಿಯೇಟ್ ಆಗಿತ್ತು ಅಲ್ಲಿ ಇಂಪ್ರೆಷನ್. ಆ ಕ್ರಿಯೇಟ್ ಆದ ಮೇಲೆ ಒಂದು ಒಳ್ಳೆಯ ಅಭಿಪ್ರಾಯ ಬಂದರೆ ಏನು ಬೇಕಾದರೂ ಮಾಡ್ಬೋದು. ಆ ರಾಜ ಹೇಳ್ತಿದ್ರು, ಈಗ ಯಾರಾದರೂ ಒಳ್ಳೆಯದಾದರೆ quality health care for all at affordable cost ಮಾಡಬೇಕಂತ. ಸೊ ನಾನೇನು ಮಾಡಿದೆ, ಒಂದು ವರ್ಷದಲ್ಲಿ ನನ್ನ ಸಾಲ ತೀರ್ತು ಹೌದಾ ಇಲ್ಲಿ ಇಂಡಿಯಾದ್ದು. ಸೊ ಇಮಿಡಿಯೇಟ್ಲಿ ಒಂದು ಹಾಸ್ಪಿಟಲ್ ಮಾಡಿದೆ, ಕ್ಲಿನಿಕ್ ಮಾಡಿದೆ. ನನ್ನ ಹೆಂಡತಿ doctor. So at a very affordable price, high quality ಅದು ಮಾಡಿ, ಅದು ಒಳ್ಳೆಯದಾಗಿ, ಅದು ಯು ಎ ಇ ಗಲ್ಫ್ ಕಂಟ್ರಿಯಲ್ಲೆಲ್ಲ ಆಗಿ, ಮತ್ತು ಅದನ್ನು ಲಂಡನ್ ಲಿಸ್ಟ್ ಮಾಡಿ ಲಿಸ್ಟ್ ಮಾಡಿದೆವು. First company in London to be listed. London list ಅಂದರೆ ಸುಲಭ ಇಲ್ಲ, ಎಲ್ಲ foreign company fund will invest there. ಆವಾಗ ನಮ್ಗೆ ಒಳ್ಳೆ ಜನರು ಇರಬೇಕು ನಮ್ಮ ಹತ್ರ, ರಿಲಯಬಲ್ ಜನರು. ಒಂದು ರೂಪಾಯಿ ನಾವು ಆಚೆ ಈಚೆ ಮಾಡಿದರೆ you are finished. So ನನ್ನ ಹತ್ರ ಒಬ್ಬರು ಇಬ್ಬರು ಚಾರ್ಟೆಡ್ ಅಕೌಂಟೆಂಟ್ ಇದ್ದರು. ಅವ್ರು ಇಪ್ಪತ್ತು ವರ್ಷದಿಂದ ನನ್ನ ಹತ್ರ ಇದ್ದಾರೆ. ಎಷ್ಟು ಹಣ ಆದರೆ ನಾವೇನು ಮಾಡೋದು, ಒಂದು ಚಾರ್ಟೆಡ್ ಅಕೌಂಟೆಂಟ್ ಅಪಾಯಿಂಟ್ ಮಾಡ್ದಲ್ಲ, ಅವ್ರಿಗೆ ಕೊಟ್ಟೆ ಜವಾಬ್ದಾರಿ. ಅವರು ಒಳ್ಳೇದು ಮಾಡ್ತಾಯಿದ್ರು, ಒಳ್ಳೇದಾಯಿತು. ಆ ಲಿಸ್ಟಾಗಿ ಹೋದ ಮೇಲೆ ಅವ್ರಿಗೆ ಪವರ್ ಆಫ್ ಅಟರ್ನಿ ಕೊಡಬೇಕು. ಆ ಪವರ್ ಆಫ್ ಅಟರ್ನಿ ಕೊಡುವಾಗ they misused. ಅದಕ್ಕೋಸ್ಕರ ಅದಕ್ಕೆ ಜಾಗೃತಿ ಇರಬೇಕು ಯಾವಾಗಲೂ. ಮತ್ತೊಬ್ಬರು ನಂಬಲಿಕ್ಕೆ ನಂಬುವಾಗ ಭಾರಿ ಜಾಗೃತಿ ಇರಬೇಕು. ಮತ್ತೊಂದಂದರೆ, ನಾ ಮುಂಚಿನಿಂದಲೂ ಏನು ಮಾಡಿದರು ನನ್ನ ಹತ್ರ ನಿಮ್ಮ ಹೇಗೆ ಈ ಸಂಸ್ಥೆ ಉಂಟು ಅದೇ ರೀತಿಯಲ್ಲಿ ಡೌನ್ ಟು ಅರ್ತ್ ಪೀಪಲ್ಗೆ ನಾವು ಸಹಾಯ ಮಾಡೋದು, ಒಳ್ಳೆಯವರಿಗೆಲ್ಲ. ನಾನು ಪರ್ಸನಲಿ ನನಗೇನು ಬೇಡ, ನಾನು ಒಳ್ಳೆ ಇತ್ತು. ನಾನು ಮುಂಚಿನ ಜನಸಂಘದವ, ನಮಗೇನು ಸ್ವಂತ ಸ್ವಾರ್ಥದಿಂದ ಇಲ್ಲವೇ ಇಲ್ಲ, ನನ್ನ ಹೆಂಡತಿಗೂ ಇಲ್ಲ, ಮಕ್ಕಳಿಗೂ ಇಲ್ಲ. ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕಲಿಸಿದೆ. ಆವಾಗ ಈ ಸಂಸ್ಥೆ ಇದಾದಾಗ ಒಳ್ಳೆ ಹಣ ಇತ್ತು ನನ್ನ. ಅದಕ್ಕೆ ಉಡುಪಿಯಲ್ಲಿ ಧರ್ಮಾಸ್ಪತ್ರೆ, ಉಚಿತ ಆಸ್ಪತ್ರೆ, ಗೌರ್ಮೆಂಟ್ ಹಾಸ್ಪಿಟಲನ್ನು ಅದು ಲ್ಯಾಂಡ್ ತಗೊಂಡು, ಆ ಗೌರ್ಮೆಂಟ್ ಹಾಸ್ಪಿಟಲ್ ಲ್ಯಾಂಡ್ ತಗೊಂಡು ಅದರಲ್ಲಿ ಮುನ್ನೂರೈವತ್ತು ಕೋಟಿ ಖರ್ಚು ಮಾಡಿ ಧರ್ಮಾರ್ಥವಾಗಿ ಹದಿನೈದು ಸಾವಿರ ಡೆಲಿವರಿ ಮಾಡಿದೆ. ಕ್ಯಾಶಿಯರ್ ಇಲ್ಲ, ಕ್ಯಾಶಿಯರ್ ಇಲ್ಲ. ಅದು ಮಾತ್ರ ಅಲ್ಲ, ರಮೇಶ್ ಕುಮಾರ್ ಅಂತ ಆಗ ಹೆಲ್ತ್ ಮಿನಿಸ್ಟರ್ ಇದ್ರು, ಅವ್ರು ಹೇಳಿದ್ರು, Shetty can you do some dialysis ಅಂತ. ಹಂಡ್ರೆಡ್ ಟ್ವೆಂಟಿ ಟೂ ಹಾಸ್ಪಿಟಲಲ್ಲಿ, ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ನಾನು ಡಯಾಲಿಸಿಸ್ ಶುರು ಮಾಡಿದೆ. ಡಯಾಲಿಸಿಸ್ ಇವತ್ತಿಗೂ ಆ ಗೌರ್ಮೆಂಟ್ ಕೊಡ್ಬೇಕು ನನಗೆ ನಲ್ವತ್ತು ಕೋಟಿ, ಕೊಡಲಿಲ್ಲ. ಗುರ್ಮೆಯವರ ನೋಡಿ, ನೀವು ಕೊಡಬೇಕು ನಿಮ್ಮ ಗೌರ್ಮೆಂಟ್, ಕೊಡಲಿಲ್ಲ. ಪರವಾಗಿಲ್ಲ ಬಿಡಿ, ನಾನು ಆಗದಕ್ಕೆ ಯಾರು ಮಾಡಿದವಲ್ಲ, ದೇವರು ಕೊಡ್ತಾರೆ. ಬಟ್ ನಾನು ಕೊಟ್ಟು ಸರ್ವಿಸ್ ಕೊಟ್ಟು ಅವರು ಹಣ ಕೊಡಲಿಲ್ಲ. ಹಾಗಾಗಿ ನನ್ನ ಈ ಕಷ್ಟ ಪರಿಸ್ಥಿತಿ ಬಂದಿದೆ. ಏನು ತೊಂದರೆ ಇಲ್ಲ. ನಾನು ಹೇಳಿದಾಗೆ ನಮ್ಮ ಸುರೇಶ್ ಶ್ರೀ ಶ್ರೀಶ್ ಕುಮಾರ ಶ್ರೀಕಾಂತ್ ಹೋಯ್ತು, ಒಂದು ಒಳ್ಳೆ ಮಾತಾಡಿದರು. ಇಂಥ ಜನರು ಇರುವಾಗ ಒಂದು ಒಳ್ಳೆ ಅವರೇ ಟ್ರೈನಿಂಗ್ ಕೊಡ್ಬೋದು ಎಲ್ಲರಿಗೂ. ಶ್ರೀಕಾಂತ್ ಒಳ್ಳೆ ಮಾತಾಡಿದರು, ನನ್ನ ವಿಚಾರವಾಗಿ ಭಾಳ ಒಳ್ಳೆ ಮಾತಾಡಿದ್ರು. ಆ ಇಪ್ಪತ್ತ ನೂರ ಇಪ್ಪತ್ತಾರು ಡಯಾಲಿಸಿಸ್ ಎಲ್ಲ ಹೋಯಿತು. ರಮೇಶ್ ಕುಮಾರ್ ನಾನು ಹೇಳ್ತೇನೆ, ಗುರುಮೆ ಇರುವಾಗಲೇ ಹೇಳ್ತೇನೆ ನಾನು, ಎಲ್ಲ ಕುಂದಾಪುರದಲ್ಲಿ ಎಲ್ಲ ಇತ್ತು, ಇಲ್ಲಿ ಕೂಡ ಇತ್ತು ಬಹುಶಃ ಡಯಾಲಿಸಿಸ್. ಈಗ ಇನ್ನೂ ಮಾಡಲಿಲ್ಲ ಅವರು, ಇವತ್ತಿಗೂ ಮಾಡಲಿಲ್ಲ. ಈಗಿನ ಗುಂಡೂರಾವ್ ನಾನು ಕೇಳ್ತಾ ಇದ್ದೇನೆ, ದಯಮಾಡಿ ಕೊಡಿ, ನಾನು ಹಣ ಇರ್ಬೋದು, ನಾನು ಮಾಡ್ತೇನೆ ಅಂತ ಹೇಳಿದ್ದೇನೆ. ಹೇಳಿಲ್ಲ ಅಂತಲ್ಲ, ಕೊಡಿ, ನಾನು ಎಲ್ಲ ಹೋಗಲಿಲ್ಲ, ನಮ್ಮ ಇನ್ನೂ ಉಂಟು, ನಾನು ಹತ್ತು ಪಾಲು ಮೇಲಾಗ್ತೇನೆ ಇನ್ನೂ ಹೇಳಿದ್ದೇನೆ. ಹಾಂ, ಅದಕ್ಕೆ ಸಂಶಯ ಇಲ್ಲ, ಅದಕ್ಕೆ ಸಂಶಯ ಇಲ್ಲ. ನಾಡ್ದು ನಾನು ಅಯೋಧ್ಯೆಗೆ ಹೋಗ್ತಾ ಇದ್ದೇನೆ, ಇಪ್ಪತ್ತಕ್ಕೆ ಅಯೋಧ್ಯೆ. ಅಮಿತ್ ಶಾನ ಸೆಕ್ರೆಟರಿ ನನಗೆ ಇನ್ವಿಟೇಷನ್ ಕಳಿಸಿದ್ದಾರೆ, ನಾನು ಹೋಗ್ತಾ ಇದ್ದೇನೆ. ಅಲ್ಲಿ ಹವನಕ್ಕೆ ಮೋದಿಯೊಟ್ಟಿಗೆ ಕೂತ್ಕೊಳ್ತೇನೆ ನಾನು, ಅದರಲ್ಲಿ ಏನು ಸಂಶಯ ಇಲ್ಲ, ಅವ್ರಿಗೆ ಗೊತ್ತುಂಟು ನಂದೆಲ್ಲ. ಬಟ್ ನಾನು ಈಗ ಹೋಗುದಿಲ್ಲ, ಈಗ ಹೋದರೆ ಗಲಾಟೆ ಆಗ್ತದೆ, ಶೆಟ್ಟಿಗೆ ಹೀಗೆ ಮೋದಿ ಹತ್ರ ಬಂದು ನಾನು ಹೋಗಲಿಲ್ಲ. ನಂದು ಎಲ್ಲ ಕ್ಲಿಯರ್ ಆಗ್ತದೆ. ಆದ ಮೇಲೆ ನಿಮಗೆಲ್ಲ ಸರಿಯಾಗಿ ಗೊತ್ತಾಗ್ತದೆ ಏನು ಮಾಡ್ತೀವಿ, you what B R Shetty ಅಂತ ನಿಮಗೆ ಗೊತ್ತಾಗ್ತದೆ. ಶ್ರೀಕರ್ ಶ್ರೀಕರ್ ಶೆಟ್ಟಿ ಹೇಳಿದ್ದು ಕರೆಕ್ಟ್ ಆಗ್ತದೆ, ಆಯಿತಾ? ನಿಮಗೆಲ್ಲ ಹೆಚ್ಚು ಮಾತಾಡೋದಿಲ್ಲ ನಾನು. ಬಟ್ ಒಂದು ನಾನು ಕಲ್ತದ್ದಲ್ಲಿ ರಾಯಲ್ ಫ್ಯಾಮಿಲಿ ಅವ್ರ ಹತ್ರ, ಲೋಕಲ್ಸ್ನ ಹತ್ರ, that always do the charity, look after your neighbours less fortunate than you, you God will help us. ಸ್ವಲ್ಪ ನಮ್ಗೆ ಟೆಂಪ್ರರಿ ಕಷ್ಟ ಆಗ್ಬೋದು. ಈಗ ವನಜನಿಗೆ ನೀವು ಮಾಡಿದಿರಿ, ಹಾಗೆ ಮಾಡ್ಬೋದು, ಹಾಗೆ ಮಾಡಿದ್ರಿ, ಎಷ್ಟು ಒಳ್ಳೇದು ಮಾಡ್ತೇನೆ, ನಿಮ್ಮ ಸಂತೋಷನದ್ದು ಒಳ್ಳೆ ಮೋಡಲ್ ಇದು. I'm telling. Okay, ನಾನು ಇವತ್ತು ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಬಂದೆ. ನಮ್ಮ ರಘುನಾಥ್ ಶೆಟ್ಟರು ನಿನ್ನೆ ಹೇಳಿದರು ಬರಬೇಕು, ನಮ್ಮ ಮಕ್ಕಳಿಗೆ ಸ್ವಲ್ಪ ಸ್ಫೂರ್ತಿ ಬೇಕಂತ. ಬಟ್ ಸ್ಫೂರ್ತಿ ನೋಡಿದೆ ಅಂತ ನಾವು ಬರುವಾಗಲೇ ನೋಡಿದೆ, ಎಲ್ಲರೂ ಜಿಮ್ಮಿಗೆ ಹೋದಾಗಿದ್ದೀರಿ, ಸರಿಯಾಗಿದ್ದೀರಿ. ಹಾಂ, ಹಾಗೆ ಇರಿ, ಮನಸ್ಸು ಸ್ಥಿರವಾಗಿರಲಿ, ಸ್ಟಡಿ ಆಗಿರಲಿ. Keep the community in mind.
Always keep your neighbours in mind. Okay, ನಾನು ನನಗೆ ಒಂದು ಸುಸಂದರ್ಭ ಕೊಟ್ಟದಕ್ಕೆ ಭಾಳ ಖುಷಿ ಆಯಿತು. ಇನ್ನೊಮ್ಮೆ ಬಂದು ಮಾತಾಡ್ತೇನೆ, ಆಯಿತಾ? ನಮಸ್ಕಾರ.
ತನ್ನ ಸಮಾಜದ ಬಗ್ಗೆ ಅರಿವಿರಲಿ, ತನ್ನ ನೆರೆಹೊರೆಯರ ಬಗ್ಗೆ ಅನುಕಂಪ ಇರಲಿ ಅನ್ನುವಂಥ ಮಾತುಗಳನ್ನು ಆಡಿದ್ದೀರಿ. ಮತ್ತೆ ಮೇಲೆದ್ದು ಬರುವ ವಿಶ್ವಾಸವನ್ನು ತೋರಿದ್ದೀರಿ. ನಮ್ಮ ಪುಣ್ಯ ಭೂಮಿಗೆ ಆಗಮಿಸಿದ್ದೀರಿ. ನಿಮ್ಮೆಲ್ಲ ಕನಸುಗಳು ಈಡೇರಲಿ, ನಿಮ್ಮೆಲ್ಲ ಕನಸುಗಳನ್ನ ಕರಾವಳಿಯ ದೈವ ದೇವರುಗಳು ಈಡೇರಿಸಿರುವಂತಹ ಹಾರೈಕೆಯೊಂದಿಗೆ ತಮ್ಮನ್ನ ಈ ವೇದಿಕೆಯ ಮುಖಾಂತರವಾಗಿ ಪ್ರೀತಿಯಿಂದ ಗೌರವಿಸಿಕೊಳ್ತಾ ಇದ್ದೇವೆ.
Thank you.
ನಮ್ಮ ಪ್ರೀತಿಯ ಗೌರವವನ್ನು ಸ್ವೀಕರಿಸಿ ಸರ್.